ನೀನು ಅಂದ್ರೆ ಪ್ರಾಣ ಮಗನೇ, ಕಷ್ಟ ಆಗುತ್ತೆ. ಇವತ್ತು ನಾನು ಬೇರೆ ಏನು ಹಂಚ್ಕೊಳ್ಳಲ್ಲ, ಬಹಳ ಮುಖ್ಯವಾದ ದಿನ, ನೀವು ಅದನ್ನ ಜನಗಳಿಗೆ ತಲುಪಿಸ್ಬೇಕು. ಇವತ್ತಿನ ದಿನ ಸ್ಫೂರ್ತಿ ದಿನಾಚರಣೆ ಅಂತ ಯಾಕೆ ಮಾಡ್ಬೇಕು? ಇದೇನು ಅಪ್ಪುಗೆ ಕೀರ್ತಿ ಕೊಡಕ್ಕ ಇಲ್ಲ ಅವ್ರಿಗೆ ಹೆಸರು ಕೊಡಕ್? ಬೇಡ, ಅವ್ರಿಗೆ ಕೀರ್ತಿ ಹೆಸರು ಎಷ್ಟು ಬೇಕು ಎಲ್ಲ ಅವ್ರು ಸಂಪಾದನೆ ಮಾಡಿ ಹೋಗಿದ್ದಾರೆ. ಸ್ಫೂರ್ತಿ ದಿನಾಚರಣೆ ಯಾಕೆ ಅಂತ ಒಂದು ಚಿಕ್ಕದಾಗಿ ಒಂದು ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಾವು ಇಡೀ ಕುಟುಂಬ ಅಭಿಮಾನಿಗಳ ಹತ್ರ ಜನರ ಹತ್ರ ಒಂದು ಬೇಡಿಕೆ ಇಡ್ತೀವಿ. ಏನಂದ್ರೆ, ಇವತ್ತಿನ ದಿನ ಅವನ ಹುಟ್ಟುಹಬ್ಬಕ್ಕೆ ನೀವು ಪುತ್ಥಳಿಗೆ ಹೂನಾರ ಹಾಕ್ತೀರಾ, ಲೈಟ್ಗಳು ಹಾಕ್ತೀರಾ, ಆರ್ಕೆಸ್ಟ್ರಾ ಅರೇಂಜ್ ಮಾಡ್ತೀರಾ, ಪಟಾಕಿ ಹೊಡಿತೀರಾ, ದುಡ್ಡು ಚೆಲ್ತೀರಾ, ಮಾಡಿ, ನಿಮ್ ಪ್ರೀತಿಗೆ ಮಾಡಿ. ಅದರ ಹತ್ತರಲ್ಲಿ ಒಂದು ಭಾಗ ಎತ್ತಿಡಿ. ನಿಮ್ಮ ಸುತ್ತಮುತ್ತ ಇರೋ ಒಂದು ಆಶ್ರಮಗಳಿಗೆ ಹೋಗಿ, ಅಲ್ಲಿ ಮಕ್ಕಳು ಕೇಕೆ ನೋಡಿಲ್ಲ, ಒಂದು ಮೂರು ಕೇಕ್ ತಗೊಂಡು ಕಟ್ ಮಾಡಿ ಅವ್ರಿಗೆ ಕೊಡಿ. ಫ್ರೀಯಾಗಿ ಒಂದು ಪೆನ್ಸಿಲ್ ಬಾಕ್ಸ್ಗಳು, ಟಿಫನ್ ಬಾಕ್ಸ್ಗಳು ಒಂದೊಂದು ಕೊಡಿ. ಎಷ್ಟು ಸಂತೋಷ ಪಡ್ತಾರೆ ನೋಡಿ. ಅಲ್ಲಿ ಅಪ್ಪು ಕಾಣ್ತಾರೆ. ನಿಮ್ ನಿಮ್ ಮನೆ ಮಕ್ಕಳು ಕರ್ಕೊಂಡು ಹೋಗಿ, ಅವ್ರಿಗೆ ಗೊತ್ತಾಗುತ್ತೆ ಹುಟ್ಟುಹಬ್ಬ ಅಂದ್ರೆ ಈಗ ಆಚರಿಸ್ಬೇಕು ಅಂತ. ಒಂದ್ ಹತ್ತೈದು ವರ್ಷ ಆಗ್ಲಿ ನೋಡಿ, ಈ ದಿನ ಬಂದ್ರೆ ಜನ ಇಲ್ಲ, ಮಕ್ಕಳುಗಳು ಅಯ್ಯೋ ಇವತ್ತು ಅಪ್ಪು ಬರ್ಡೇ ಬರ್ತಿದೆ ಕಣ್, ನಮ್ಗೆ ಏನಾದ್ರು ಸಿಗುತ್ತೆ ಅಂತ ಖುಷಿ ಪಡ್ತಾರೆ. ಆ ಖುಷಿಯಲ್ಲಿ ಅಪ್ಪುನ ಹುಡುಕಿ ಸಿಗುತ್ತೆ. ಅದಕ್ಕೆ ಇದ್ರ ಕೆಲಸ ಪ್ರತಿಯೊಬ್ರು ನಾಳೆ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ ಜನಗಳು. ಮಕ್ಕಳೆಲ್ಲ ಏ ನಮ್ಗೆ ಏನಾರು ಬರುತ್ತೆ, ಆಶ್ರಮದ ಮಕ್ಕಳು, ಅನಾಥಾಶ್ರಮ ಮಕ್ಕಳು, ಅಯ್ಯೋ ಇವತ್ತು ಪುನೀತ್ ಬರ್ಡೇ, ನಮ್ಗೆ ಸ್ವೀಟ್ ಬರುತ್ತೆ, ಕೇಕ್ ಬರುತ್ತೆ, ನಮ್ಗೆ ಪೆನ್ಸಿಲ್ ಕೊಡ್ತಾರೆ ಅಂತ ಖುಷಿಯಾಗಿರ್ತಾರೆ. ಆ ಖುಷಿಯಲ್ಲಿ ಅಪ್ಪು ಸಿಗ್ತಾನೆ. ಅದು ನಿಮ್ಮಿಂದ ಆಗ್ಬೇಕು, ನನ್ಗೆ ನಿಮ್ಗಳಿಂದ ಆಗ್ಬೇಕು. ನಿಮ್ ಮನೆ ಮಕ್ಳು ಕರ್ಕೊಂಡು ಹೋಗಿ ಮಾಡಿ, ಆ ಮಕ್ಕಳು ಗೊತ್ತಾಗುತ್ತೆ ಬೆಳೀತಾ ಬೆಳೀತಾ ನಾವು ಕೊಡ್ಬೇಕು ಅಂತ. ಜನಗಳಲ್ಲಿ ಒಂದು ಒಳ್ಳೆ ಭಾವನೆ ಹುಟ್ಟುತ್ತೆ, ಸೇವೆ ಮಾಡ್ಬೇಕು, ಇನ್ನೊಬ್ರಿಗೆ ಕೊಡ್ಬೇಕು ಅಂತ. ದಯವಿಟ್ಟು ಇದನ್ನ ಆಚರಿಸ್ಬೇಕಾದ್ರೆ ಈ ತರ ಆಚರಿಸಿ. ನಿಮ್ ಪ್ರೀತಿಗೆ ಏನ್ ಬೇಕಾದ್ರೂ ಮಾಡಿ, ಹತ್ತಿರ ಒಂದು ಭಾಗ ಎತ್ತಿಡಿ, ಮಾಡಿ, ಎಷ್ಟು ಖುಷಿ ಪಡ್ತಾರೆ ನೋಡಿ. ಅದಕ್ಕೋಸ್ಕರ ಈ ಸ್ಫೂರ್ತಿ ದಿನಾಚರಣೆ ಅಂತ ಇಟ್ಟಿದ್ದು. ಸುಮ್ಮನೆ ಪುನೀತ್ ಅವ್ರಿಗೆ ಹೆಸರು ಕೊಡಕ್ಕಲ್ಲ, ಅವ್ರ ಹೆಸರು ಅವ್ರು ಚೆನ್ನಾಗಿ ಸಂಪಾದನೆ ಮಾಡಿ ಇನ್ನು ನೂರು ಜನ್ಮ ಇದ್ರು ಹಾಗೇ ಇರುತ್ತೆ ಅವ್ರ ಹೆಸರು. ಬಟ್ ನೀವೆಲ್ಲ ಅವ್ರನ್ನ ನೋಡ್ಬೇಕಂದ್ರೆ ಈ ರೀತಿ ನೋಡ್ಬೇಕಂತ ನನ್ನ ಒಂದು ಆಸೆ. ಎಲ್ಲಾದ್ರೂ ಗಿಡ ನೀಡಿದೆ, ಮಕ್ಕಳಿಗೆ ಸ್ವೀಟ್ ಕೊಡಿ, ಯಾವ್ದೋ ಒಂದ್ ಎರಡು ಮಕ್ಕಳಿಗೆ ಒಂದು ವಿದ್ಯೆ ಕೊಡಿ, ವಿದ್ಯೆ ದಾನ ಮಾಡಿ, ಫ್ರೀಯಾಗಿ ಓದಿಸಿ. ಈಗ ನಮ್ದು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಯಾರಿಗಾರ ಒಂದ್ ಇಬ್ಬರಿಗೆ ನಾವು I S officer ಮಾಡ್ಸಕ್ಕೆ ಪ್ರಯತ್ನ ಪಡ್ತೀವಿ. ಇದು ಅಪ್ಪುಗೆ ಕೊಡೋ ಗೌರವ ನಾವು. ಈ ತರ ಸಲ್ಲಿಸಿದ್ರೆ ಮಾತ್ರ ಅವ್ರಿಗೆ ಪ್ರೀತಿ ಸಿಗುತ್ತೆ, ಅವ್ರಿಗೆ ಗೌರವ ಸಿಗುತ್ತೆ, ಅವ್ರು ನಿಮ್ಗೆ ಕಾಣ್ತಾರೆ. ದಯವಿಟ್ಟು ಕೆಲಸ ಮಾಡಿ. ನಿಮ್ ಜೊತೆ ನಾನು ಇದ್ದೀನಿ, ಅದಕ್ಕೆ ನಾನು ಅಪ್ಪು, ನಾವೆಲ್ಲರೂ ಅಪ್ಪು ಆಗೋದು, ನಾವೆಲ್ಲರೂ ಅಪ್ಪು. ಅಪ್ಪು ಅವ್ರು ನಾವು ಊತಿಲ್ಲ, ಬಿತ್ತಿದೀವಿ ನಾವು. ನೂರಾರು ಅಪ್ಪುಗಳು ಬರ್ತಾರೆ, ಅವ್ರ ಗುಣ ಬಂದ್ರೆ ಸಾಕು. ನಿಮ್ಮ ಅಭಿಮಾನಿಗಳ ಕೈಲಿ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಆಸೆ. ಅದಕ್ಕೆ ಅಭಿಮಾನಿ ದೇವ್ರ ಹತ್ರ ನಮ್ಮ ತಂದೆ ನಾಮಕರಣ ಮಾಡಿದ್ರು. ನಿಮ್ಮ ದೇವರಿಗೆ ಪುನೀತ್ ಅವ್ರಿಗೆ ಏನ್ ಕೊಡ್ತೀರಾ ನೀವು? ಏನು ಬೇಡ ಅಪ್ಪಾಜಿ, ಈ ಚಪ್ಪಾಳೆ ಜೊತೆ, ಈ ಕೂಗಳ ಜೊತೆ ನಿನ್ನೆ ಜಾಕಿ ನೋಡಿದೆ ನಾನು, ನನಗೆ ಅಪ್ಪು ನೋಡಿದೆ ನಾನು, ಅಪ್ಪು ಎದುರು ನೀವೆಲ್ಲ ಕುಣಿತಿದ್ದೆ, ಅದನ್ನ ನೋಡ್ಕೊಂಡ್ ಬಂದೆ ನಾನು. ಒಬ್ಬ ಮನುಷ್ಯನ್ ನೋಡಿದೆ, ಒಬ್ಬ ಮನುಷ್ಯ ಕೈಯಲ್ಲಿ ಚಪ್ಪಾಳೆ, ಬಾಯಿಯಲ್ಲಿ ವಿಸಿಲ್ ಹೊಡಿತವ್ರೆ, ಕಣ್ಣಲ್ಲಿ ನೀರು ಕುಟ್ಕೊಂಡಿದೆ. ಇಂಥ ಒಂದು ದೃಶ್ಯ ನನ್ ನನ್ನ ಲೈಫಲ್ಲಿ ನೋಡಿಲ್ಲ. ಎಷ್ಟು ಪುಣ್ಯ ಮಾಡಿದ್ವಿ ನಾವು. ನಿಮ್ಗೆ ನಾವು ಏನ್ ಕೊಡೋಕ್ ಸಾಧ್ಯ, ಏನ್ ಮಾಡಕ್ ಸಾಧ್ಯ? ಅದಕ್ಕೋಸ್ಕರ ಇದು ಸ್ಫೂರ್ತಿ ದಿನಾಚರಣೆ ಚೆನ್ನಾಗಿ ಆಚರಿಸಿ, ಈ ಕ್ಷಣದಿಂದ ಆಚರಿಸಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ.
ರಾಘಣ್ಣ, ಆ, ಪ್ರಮುಖವಾದ ವಿಚಾರ ಏನಪ್ಪಾ ಅಂತಂದ್ರೆ, ಆ, ಅಪ್ಪಾಜಿ ಅವರ ಸ್ಮಾರಕ ಇನಾಗ್ರೇಷನ್ಗೆ ರಜನಿಕಾಂತ್ ಅವ್ರು ಬಂದಿದ್ರು, ಚಿರಂಜೀವಿ ಅವ್ರು ಬಂದಿದ್ರು. ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ವಿ ಸುಮಾರು ಒಂದು ದಶಕದ ಹಿಂದೆ. ಅವತ್ತು ರಜನಿಕಾಂತ್ ಅವರು ಒಂದು ಮಾತು ಹೇಳಿದ್ರು ಭಾಷಣದಲ್ಲಿ, ಇದು ಮುಂದೊಂದಿನ ಪವಾಡ ಸ್ಥಳ ಆಗುತ್ತೆ ಅಂತಕ್ಕಂಥದ್ದು. ಅಕ್ಷರಶಃ ಇವತ್ತು ಅದು ಪವಾಡ ಸ್ಥಳ ಆಗಿದೆ. ಸಾಕಷ್ಟು ಜನ ಇಲ್ಲಿ ಅಭಿಮಾನಿಗಳು ಬಂದು ಮದುವೆಗಳಾಗ್ತಾರೆ, ಮಕ್ಕಳಿಗೆ ಹೆಸರಿಡಕ್ಕೆ ಇಲ್ಲಿಗೆ ಬರ್ತಾರೆ. ಆ ಏನೇ ಕಷ್ಟಗಳಿದ್ರು ಬಂದು ಇಲ್ಲಿ ನಮನ ಸಲ್ಲಿಸಿ ಆ ಕಷ್ಟಗಳನ್ನ ಹೇಳ್ಕೊಂತಾರೆ. ಅಕ್ಷರಶಃ ಇದು ಪವಾಡ ಸ್ಥಳ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ರಾಘಣ್ಣ?
ಅಪ್ಪಾಜಿ ಅಪ್ಪಾಜಿ ಅವ್ರನ್ನ ದೇವ್ರು ಮಾಡಿದ್ ಯಾರು ಅಪ್ಪಾಜಿ? ನೀವೇ ಮಾಡಿದ್ದು. ಅವರು ಒಂದು ಮುತ್ತರಾಯಾಗಿ ಬಂದ್ರು, ಅವ್ರನ್ನ ರಾಜ್ಕುಮಾರ್ ಮಾಡಿದ್ರು, ಬಿರುದುಗಳು ಕೊಡಿಸಿದ್ರು, ಕೊನೆಗೆ ಅವ್ರನ್ನ ದೇವ್ರ ತರ ಕಳ್ಸ್ಕೊಟ್ರು. ಅವರು ನಿಮ್ಮನ್ನ ದೇವ್ರು ಅಂದ್ರು, ನೀವೇ ಅವ್ರನ್ನ ದೇವ್ರು ಮಾಡಿರೋದು. ಆ ಸ್ಥಳ ಏನೇ ಪವಾಡ ಆದ್ರೂ ಅದು ನಿಮ್ಗೆ ಸಲ್ಲುತ್ತೆ, ಅಪ್ಪಾಜಿ ಅವ್ರಿಗಲ್ಲ, ನಿಮಗ್ ಸಲ್ಲುತ್ತೆ, ನಿಮಗ್ ಸೇರುತ್ತೆ.
ಈಗ ಯುವ ಆ ಕನ್ನಡ ದೊಡ್ಡ ಮನೆಯಿಂದ ಮತ್ತೊಬ್ಬ ಆ ಉದಯೋನ್ಮುಖ ನಟ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೀರಾ ನೀವು. ಆ ಅಪ್ಪು ಅವರ ನೆರಳಾಗಿ ನಾವೆಲ್ಲ ನೋಡ್ತಾ ಇದೀವಿ ಯುವ ಅಲ್ಲಿ. ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂತ ಸ್ಯಾಂಪಲ್ಸ್ ನ ನೋಡಿದಾಗ ನಮ್ಗೆಲ್ಲ ಒಂದ್ ಕಡೆ ಅಪ್ಪು ಇಲ್ಲ ಅನ್ನೋ ಕೊರಗನ್ನ ಆ ಯುವ ನೀಗಿಸ್ತಿದ್ದಾರೆ ಅಂತಕ್ಕಂಥದ್ದು ಎಲ್ಲರ ಆಶಯ ಆಗಿದೆ. ಏನ್ ಹೇಳ್ತೀರಾ ರಾಘಣ್ಣ?
ಅದು ನಿಮ್ಮ ಪ್ರೀತಿ ಅಪ್ಪಾಜಿ. ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ. ನಲವತ್ತೈದು ಅರವತ್ತಾರು ನಲವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಅವ್ನು ಸಿನಿಮಾ ರಂಗದಾಗ ದುಡಿದಿದ್ದಾನೆ. ಆಮೇಲೆ ನೀವು ಕೊಟ್ಟಿದ್ದೀರಾ. ಆ ಜಾಗ ಯಾರು ತಗೊಳಕ್ಕಲ್ಲ. ನಮಗ್ ನಮಗ್ ನಾವು ಜಾಗ ಮಾಡ್ಕೋಬೇಕು. ಅಷ್ಟು ಸೀರೆ ನನ್ನ ತಮ್ಮನ ಜಾಗ ಯಾರು ತಗೊಳಕ್ಕಲ್ಲ. ನನ್ನಂತ ಒಂದು ಸಾವಿರ raghavendra rajkumar ಬಂದ್ರು ಆ ಜಾಗ ತಗೊಳಕ್ಕಾಗಲ್ಲ. ನನ್ನ ಮಗ ಯುವರಾಜ್ ಕುಮಾರ್ ಇವಾಗ ಬೀಜ ಬಿತ್ತಿದೀವಿ ನಾವು. ಕೆಳಗಡೆ ನಮ್ ತಂದೆ, ನಮ್ ತಾಯಿ, ನನ್ನ ತಮ್ಮ ಬೇರ್ ಕಟ್ತಾ ಇದ್ದಾರೆ. ನಾಳೆ ಅದು ಮೊಳಕೆ ಬಂದ್ಮೇಲೆ ನೀವೆಲ್ಲರೂ ಸೇರಿ ಬಿಸಿಲಾಗಿ ನೀರಾಗಿ ನಿಂತ್ಕೊಂಡು ಅವ್ರನ್ನ ಬೆಳೆಸಿ ಒಂದು ಆಲದ ಮರ ಮಾಡಿ ಅದ್ರ ಕೆಳಗಡೆ ನಾವೆಲ್ಲರೂ ನಿಂತ್ಕೊಳ್ಳೋಣ. ಯುವರಾಜ್ ಕುಮಾರ್ಗೆ ಸುಲಭವಾಗಿ ಆ ಜಾಗ ಸಿಗಲ್ಲ ಅಪ್ಪಾಜಿ. ಅವನು ಶ್ರಮ ಪಡಿಬೇಕು, ಶ್ರಮಜೀವಿ ಆಗ್ಬೇಕು, ಕಷ್ಟ ಪಡ್ಬೇಕು, ನಿಮ್ಗಳ ಪ್ರೀತಿ ಸಂಪಾದನೆ ಮಾಡ್ಬೇಕು. ಆದ್ರೆ ಎಷ್ಟೇ ಮೇಲ್ ಬಂದ್ರು ಅವ್ರ ತಾತನ ಸರಳತೆ, ಅವ್ರ ಚಿಕ್ಕಪ್ಪನ ಸರಳತೆ ಬಿಡಬಾರ್ದು, ತಗ್ಗಿ ಬಗ್ಗಿ ನಡಿಬೇಕು. ಈ ಗುಣ ಅವನು ಬೆಳೆಸ್ಕೊಂಡ್ರೆ ನೀವೆಲ್ಲ ಅವನ್ನ ಕರ್ಕೊಂಡು ಹೋಗ್ತಾರೆ, ನನ್ಗೆ ಆ ನಂಬಿಕೆ.
ರೀಸೆಂಟ್ ಆಗಿ ಅಪ್ಪುಗೆ ಸಾಂಗ್ ಲಾಂಚ್ ಆಯ್ತು ಯುವ ಸಿನಿಮಾದು. ತುಂಬಾ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ನಾಟಿದಂತ ಸಾಂಗು. ಅದ್ರಲ್ಲಿ ಅಪ್ಪ ಇದ್ರು, ಚಿಕ್ಕಪ್ಪ ಅಂತ ಇದ್ರು, ದೊಡ್ಡಪ್ಪ ಇದ್ರು, ಅಪ್ಪುನು ಇದ್ರು. ಸೊ ಹಂಗಾಗಿ ಆ ಸಾಂಗ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು ರಾಘಣ್ಣ?
ಅಪ್ಪಾಜಿ, ಆ ಸಾಂಗ್ ನೀವು ವಿಡಿಯೋ ಬೈಟ್ಸ್ ನೋಡಿದೀರಾ, ಎಲ್ಲೂ ಪಾತ್ರದ ಹಾಕಿಲ್ಲ. ಶಿವರಾಜ್ ಕುಮಾರ್ ಇಲ್ಲ ಅವ್ರ ತಂದೆ ಮಾಡಿರೋದು ಯಾರ್ದು ಹಾಕಿಲ್ಲ. ಯಾಕಂದ್ರೆ ಆ ಜ- ಅದು ಆ ಹಾಡು ಅವ್ರದ್ದಲ್ಲ, ನಿಮ್ಮ ತಂದೆ, ನೀವು ನಿಮಗೆ ಸೌಂಡ್. ಆ ಜಾಗದಲ್ಲಿ ನಿಮ್ ತಂದೆನ ಇಟ್ಕೊಳ್ಳಿ, ನೀವು ಗುರುಗಳ ಆ ಜಾಗದಲ್ಲಿ ನಿಮ್ಮನ್ನ ಇಟ್ಕೊಂಡು ಯೋಚನೆ ಮಾಡಿ. ನೀವು ಇದನ್ನ ನಿಮ್ ತಂದೆ ಜೊತೆ ಕಳೆದಿರೋ ನಾಲ್ಕೈದು ಫೋಟೋ ತಗೊಳ್ಳಿ, ಇದನ್ನ ಆ ಸಾಂಗ್ನ ಹಾಕಿ ಮಾಡಿ, ನಿಮ್ ತಂದೆಗೆ ಗೌರವ ಸಲ್ಲಿಸಿ ನೋಡಿ, ಅವ್ರ ಕಣ್ಣಲ್ಲಿ ನೀರು ನೋಡಿ, ಅವ್ರನ್ನ ತಪ್ಕೊಳ್ಳಿ. ಅದು ಆಗ್ಲಿ ಅಂತ ಈ ಬೆಳವಣಿಗೆ ಈ ಸಾಂಗ್ ಮಾಡಿದ್ದು, ಬೇರೆ ಏನು ಉದ್ದೇಶ ಇಲ್ಲ.
ಸರಿ ಅಣ್ಣ, ನಿಮ್ಮ ಆರೋಗ್ಯ ಹೇಗಿದೆ? ಬಹಳ ದಿನ ಆಯ್ತು ಮಾಧ್ಯಮಗಳಿಗೆ ಸಿಕ್ಕಿ.
ನಾನು ಅಭಿಮಾನಿಗಳ ಜೊತೆ ನಡ್ಕೊಂಡು ಹೋಗ್ತಾ ಇದೀನಪ್ಪ ಅಷ್ಟೇ. ಇಷ್ಟು ಮಟ್ಟಿಗೆ ಇದೆಯಲ್ಲ ಅಷ್ಟೇ ಸಾಕು.
ಇವತ್ ಬೆಳಗ್ಗೆ ಮ್ಯಾರಥಾನ್ ಕೂಡ ಮಾಡಿದ್ರು, ಆ, ನಮ್ಮ ಪವರ್ ಅಪ್ಪು ಅಂತ ಹೆಸರಲ್ಲಿ ಸಾವಿರಾರು ಜನ ಮ್ಯಾರಥಾನ್ ಅಲ್ಲಿ ಭಾಗಿಯಾಗಿದ್ರು. ಆ, ನೀವು ಹೋಗಿದ್ರ ಹೇಗೆ ಅಂತ ಕತೆ?
ಇಲ್ಲ ಪಜ್ಜಿ, ನಾನು ಒಂದಿನ ಸರಿಯಾಗಿ ನಾನು ಹೋಗಿ ನಡಿಬೇಕು ಪಜ್ಜಿ, ಅಲ್ಲಿ ಹೋಗ್ತೀನಿ ನಡಿ.
ಲಾಸ್ಟ್ ಇಯರ್ ಹೋದ ವರ್ಷ ಬಂದಿದ್ರು.
ಹೋದ ವರ್ಷ ಬಂದಿದ್ದೆ, ಒಂದಿನ ಚೆನ್ನಾಗಿ ನಾನು ನಡಿಬೇಕು ಅಂತ ಆಸೆ. ದೀಪು ಅಂತ ನಮ್ಮ ರಿಲೇಷನ್ ಅಪ್ಪಾಜಿ, ನಮ್ಮ ಅಕ್ಕನ ಮಗಳಾಗ್ಬೇಕು, ಆಕೆ ಮಾಡ್ತಾ ಇದ್ದಾಳೆ. ಇನ್ಸ್ಪಿರೇಷನ್ ನೋಡಿ, Punith Rajkumar ಅಂದ್ರೆ ಪವರ್, ಅವ್ರು ಎಕ್ಸರ್ಸೈಸ್ ಮಾಡ್ತಾರೆ, ಬಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಓಡೋದಂದ್ರೆ ಬಹಳ ಇಷ್ಟ ಅವ್ರಿಗೆ, ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ. ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ನೀಡಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡಿ.
ಕೊನೆಯದಾಗಿ kannada ಕಲಾಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ನಾನು ಇವತ್ತು ಒಂದೇ ದಿನ ಒಂದೇ ಹೇಳ್ತಾ ಇರೋದು, ನಾನು ಅಪ್ಪು ಸ್ಫೂರ್ತಿ ದಿನಾಚರಣೆನ ಸರಿಯಾಗಿ ಆಚರಿಸಿ, ಅಪ್ಪುಗೆ ಪ್ರೀತಿಯಾಗಂತ ವಿಷಯನ ಆಚರಿಸಿ. ಇಲ್ಲಾಂದ್ರೆ ಇದನ್ನ ಹೆಸರು ನಾವು ಗೌರ್ಮೆಂಟ್ ಉಳಿಸ್ಕೊಂಡು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಇದು ನಿಮ್ಮ ದಿನ, ನಿಮ್ಮ ಹುಟ್ಟಿದಬ್ಬ. ಅಪ್ಪವ್ರ ಹುಟ್ಟಿದಬ್ಬ ಅಲ್ಲ, ನಿಮ್ಮ ಹುಟ್ಟಿದಬ್ಬ. ಅವರಲ್ಲಿ ನಿಮ್ಮನ್ನು ನೋಡ್ತಾರೆ, ನಿಮ್ಮಲ್ಲಿ ಅವರು ನೋಡ್ತಾರೆ. ಸರಿಯಾಗಿ ಆಚರಿಸಿ, ನಿಮ್ಮಿಂದ ಕೈಲಾದ ಜನಗಳಿಗೆ ಏನಾದ್ರೂ ಮಾಡಿ. ಅಪ್ಪು ಅವ್ರು ಬಂದಿದ್ದೆ ಅದಕ್ಕೆ, ಅವ್ರು ಸಿನಿಮಾ ಮಾಡೋಕ್ಕೆಲ್ಲ ಬರ್ಲಿಲ್ಲ ಅವರು, ಅದು ಒಂದು ನಿಮಿಷದ ಕರೆಕ್ಟ್ ಆಗಿ ಬಂದಿದ್ರು. ಏನೋ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಒಂದ್ ಮೂರು ವರ್ಷ ಮಾಡಿದ್ರು. ಪಾಪ ಅವ್ರಿಗೆ ಅಷ್ಟು ಆಯುಸ್ ಸಾಲಿಲ್ಲ. ಇನ್ನು ಯಾರು ಮಾಡ್ಬೇಕದ್ನ? ನಾವು ನೀವೆಲ್ಲ ಸೇರಿ ಪೂರೈಸ್ಬೇಕು.